ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ, ಹೊಂಡ ಬಿತ್ತಲ್ಲೋ ಅಣ್ಣ, ಹೊಂಡ ಬಿತ್ತಲ್ಲೋ. ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ, ಹೆಣ ಬಿತ್ತಲ್ಲೋ ಅಣ್ಣ, ಹೆಣ ಬಿತ್ತಲ್ಲೋ. ಬೇಜವಾಬ್ದಾರಿ ಅಧಿಕಾರಿಯಿಂದ ಹೆಣ ಬಿತ್ತಲ್ಲೋ.
ನಮಸ್ಕಾರ ವೀಕ್ಷಕರೇ, R N twenty four voice ಕಾರವಾರಕ್ಕೆ ತಮಗೆಲ್ಲರಿಗೂ ಸ್ವಾಗತ ವೀಕ್ಷಕರೇ. ನಾನು ಈ ಸಲ ಒಂದು ವಿಶೇಷವಾಗಿ ಒಂದು ರಸ್ತೆಯ ನಾನು ತಮ್ಮ ಹತ್ರ ಒಂದು ಒಂದು ವಿಚಾರನ ಹೇಳಿಕ್ ಬಂದಿದ್ದೇನೆ ವೀಕ್ಷಕರೇ. ಯಾಕಂದರೆ ನಾವು ನೋಡ್ತಾ ಇದ್ದೇವೆ, ಇವತ್ತಾಗಲೇ ಈಗಾಗಲೇ ಸುಮಾರಷ್ಟು ಅಪಘಾತಗಳು ಕಂಡು ಬರ್ತಾ ಇದೆ ವೀಕ್ಷಕರೇ. ಅಂದರೆ ರಸ್ತೆ ಸರಿ ಇಲ್ಲದೆ ಹೊಂಡಗಳು ಬಿದ್ದುಕೊಂಡು, ಈ ಮಳೆಗಾಲದಲ್ಲಿ ರಸ್ತೆಯ ಹೊಂಡಗಳು ಬಿದ್ದುಕೊಂಡು ಭಾರಿ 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 ಅಪಘಾತವಾಗಿ ಪಾಪ ಸಾವುಗಳು ಹೆಚ್ಚಾಗ್ತಾ ಇದೆ ವೀಕ್ಷಕರೇ. ಅಂಥದ್ರಲ್ಲಿ ನಮ್ಮ ಕಾರವಾರಕ್ಕೆ ಬರುವ ವೀಕ್ಷಕರೇ, ಕಾರವಾರದಲ್ಲಿ ಅಂದರೆ ಕಾರವಾರದಿಂದ ಸುಮಾರು ಒಂದು ಇಪ್ಪತ್ತ ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಬಾಳೆಗುಳಿಯಿಂದ ನಾವು ಹುಬ್ಳಿ ರಸ್ತೆ ಅದು ವೀಕ್ಷಕರೇ. ಆ ಹುಬ್ಳಿ ರಸ್ತೆ ನೋಡೋದಲ್ಲ ವೀಕ್ಷಕರೇ, ಇಲ್ಲಿ ಪ್ರಾಣ ನಿಮ್ಮ ಕೈಯಲ್ಲಿ ಇಟ್ಕೊಂಡು ಹೋಗಬೇಕು ಈ ರಸ್ತೆಯಲ್ಲಿ ಹೋಗಬೇಕಾದ್ರೆ ವೀಕ್ಷಕರೇ. ಯಾಕಂದ್ರೆ ಈ ರಸ್ತೆ ತೀರಾ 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 ಹದಿಗೆಟ್ಟಿದೆ ವೀಕ್ಷಕರೇ. ಯಾಕಂದ್ರೆ ಸಾವಿರಾರು ಹೊಂಡಗಳು ಬಿದ್ದಂತಹ ಈ ರಸ್ತೆಯಲ್ಲಿ ಇಡೀ ವರ್ಷ ಈ ರಸ್ತೆ ಹಾಳಾಗಿದ್ದೇ ಇರ್ತದೆ ವೀಕ್ಷಕರೇ. ಯಾಕಂದ್ರೆ ಮಳೆಗಾಲ ಬಂದರೆ ಸಾಕು ಈ ರಸ್ತೆ ನೀವು ನೋಡೋದಲ್ಲ, ಈ ಕಾಣಿಸ್ತಾ ಇದೆ ನಾನು ನಿಮಗೆ ವೀಕ್ಷಕರೇ, ಈ ನೋಡಿ ಸ್ಕ್ರೀನಲ್ಲಿ ಕಾಣಿಸ್ತಾ ಇದ್ದೇನೆ ನೋಡಿ. ಈ ರಸ್ತೆಯಲ್ಲಿ ಪಾಪ ಯಾವುದೇ ವಾಹನಗಳು ಓಡಾಡ್ತಾ ಇದ್ದಾಗ ತಮ್ಮ ಜೀವವನ್ನು ತಾವು ತಾವು ಕೈಯಲ್ಲಿ ಇಟ್ಕೊಂಡು ಹೋಗ್ಬೇಕಾಗಂತಹ ಅಂತ ಪರಿಸ್ಥಿತಿಯಲ್ಲಿ ಬರ್ತಾ ಇದೆ. ಇಲ್ಲಿಂದ ಕಾರವಾರಿಂದ ನಾವು ಹುಬ್ಳಿ ಹೋಗಬೇಕಂದ್ರೆ ಯಾವುದೋ ಒಂದು ಆಸ್ಪತ್ರೆ ಆಗಲಿ, ಏರ್ಪೋರ್ಟಿಗೆ ಹೋಗಬೇಕಾದ್ರೆ ಮತ್ತು ಯಾವುದೇ ಒಂದು ಸಾಮಗ್ರಿ ಕೊಳ್ಳಬೇಕಾದ್ರೂ ಕೂಡ ಅದೇ ರಸ್ತೆ ಮೂಲಕ ಹೋಗಬೇಕಾಗುತ್ತೆ ನಾವು ಬಾಳೆಗುಳಿಂದ ಹುಬ್ಳಿಗೆ. ಆ ಹುಬ್ಳಿ ರಸ್ತೆ ಪ್ರಯಾಣ ಮಾಡಬೇಕಾದ್ರೆ ವೀಕ್ಷಕರೇ ಯಾವುದೇ ಟ್ಯಾಕ್ಸಿಗಳು ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂದರೆ ಪಾಪ ಆ ಟ್ಯಾಕ್ಸಿ ಡ್ರೈವರ್ ಹೇಳ್ತಾರೆ, ಇಲ್ಲಿ ನಮ್ಮ ಪ್ರಾಣವನ್ನು ನಾವು ಬಿಟ್ಕೊಂಡು ಹೋಗ್ಬೇಕಾಗತ್ತೆ, ಯಾಕಂದರೆ ನಾವು ಮನೆಗೆ ತಲುಪ್ತೇವೋ ಇಲ್ಲ. ಲಾರಿಗಳು ಹಾಗೆ, ಯಾವುದೇ ವಾಹನಗಳು ಆದರೂ ಕೂಡ ಹಾಗೆ ಆ ರಸ್ತೆಯಲ್ಲಿ ವಿಪರೀತಗಳು ಹೊಂಡಗಳು, ಯಾವ ಸೈಡಿಗೆ ಯಾವ್ದು ಏನಾಗುತ್ತೆ ಅಂತ ಹೇಳಿಕ್ಕಾಗಲ್ಲ. ಅಂಥ ಒಂದು ರಸ್ತೆಯಲ್ಲಿ ನಾವು ಓಡಾಡ್ತಾ ಇರ್ತೇವೆ ವೀಕ್ಷಕರೇ. ನಾವು ಇಷ್ಟೇ ಹೇಳ್ತಾ ಇರೋದು ವೀಕ್ಷಕರೇ, ನಾವು ಈ ವಾಹನಕ್ಕೆ ಸರ್ಕಾರಕ್ಕೆ ಟ್ಯಾಕ್ಸ್ ಕೂಡ ತುಂಬ್ತೇವೆ. ಅದಕ್ಕೆ ಅಂದರೆ ಟ್ಯಾಕ್ಸಿಗೆ ಇಷ್ಟು ಟ್ಯಾಕ್ಸ್ ಇರುತ್ತೆ, ಲಾರಿಗಳಿಗೆ ಇಷ್ಟು ಟ್ಯಾಕ್ಸ್ ಇರುತ್ತೆ, ಇತರ ವಾಹನದ್ದು ಅಂದರೆ ಯಾವುದೇ ಕ್ಯಾಬ್ ಕೂಡ ಕೊಂಡರೂ ಕೂಡ ನಾವು ಟ್ಯಾಕ್ಸ್ ಕೂಡ ತುಂಬಬೇಕಾಗತ್ತೆ. ಟ್ಯಾಕ್ಸಿ ಡ್ರೈವರು, ಲಾರಿ ಡ್ರೈವರು ಏನು ಮಾಡ್ತಾರೆ ಅಂದರೆ ಸಾಲ ಸೌಲಭ್ಯ ಮಾಡಿಕೊಂಡು ಸಾಲಗಳನ್ನು ತಮ್ಮ ಪತ್ನಿಯ ಆಭರಣಗಳನ್ನು ಇಟ್ಕೊಂಡು, ಯಾವುದೇ ಒಂದು ವಾಹನದ ಸಾಲಗಳನ್ನು ಇಟ್ಕೊಂಡು, ಯಾವುದೇ ಒಂದು ತಮ್ಮ ಮನೆಯನ್ನು ಅಡವನ್ನು ಇಟ್ಕೊಂಡು ಲಾರಿಗಳು, ಟ್ಯಾಕ್ಸಿಗಳು ತಗೊಳ್ತಾರೆ, ತಮ್ಮ ಜೀವನವನ್ನು ಸಾಗಿಸ್ತಾರೆ, ತಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸನ ಕೊಡ್ತಾ ಇರ್ತಾರೆ. ಅಂಥದ್ರಲ್ಲಿ ಈ ವಾಹನ ಇಲ್ಲಿ ಓಡೋದೇ ಕಷ್ಟವಾಗಿದೆ ವೀಕ್ಷಕರೇ. ಕಾರವಾರದಿಂದ ಹುಬ್ಳಿ ನೂರ ಎಪ್ಪತ್ತು ಕಿಲೋಮೀಟರ್ ಇದೆ ವೀಕ್ಷಕರೇ. ರಸ್ತೆ ಸರಿ ಇದ್ರೆ ನಾವು ಮೂರು ಗಂಟೆ ಸಾಕು ವೀಕ್ಷಕರೇ ನಮ್ಗೆ ಪ್ರಯಾಣ ಮಾಡಲಿಕ್ಕೆ.
ಆದರೆ ಈ ರಸ್ತೆಯಲ್ಲಿ ಆರು ಗಂಟೆ ಅಂದರೆ ಮೂರಿಂದ ಆರು ಗಂಟೆ ತಾಗತ್ತೆ ವೀಕ್ಷಕರೇ ನಮಗೆ. ಅಂದರೆ ಈ ನೋಡಿ ರಸ್ತೆಯಲ್ಲಿ ಎಷ್ಟು ಹೊಂಡಗಳಿವೆ, ಎಷ್ಟು ಅಪಘಾತ ಆಗುತ್ತೆ, ಪಾಪ ಸಾವುಗಳು ಸಂಭವಿಸ್ತಾ ಇರ್ತದೆ ವೀಕ್ಷಕರಲ್ಲಿ. ನಾವು ಯಾವುದೇ ಒಂದು ಪತ್ರಿಕೆಯಲ್ಲಿ ನೋಡ್ತೇವೆ, ಟಿ ವಿ ಮಾಧ್ಯಮದಲ್ಲಿ ಇಷ್ಟು ಸಾವಾಗುತ್ತೆ, ಆ ರಸ್ತೆಯಲ್ಲಿ ಇಷ್ಟು ಸಾವಾಗಿದೆ ಅಂತ. ನಾನು ಕೂಡ ಕಂಡಾರೆ ಕಂಡಿದ್ದೇನೆ ವೀಕ್ಷಕರೇ. ಲಾರಿ ಡ್ರೈವರು ಪಾಪ ಟ್ಯಾಕ್ಸಿ ಡ್ರೈವರು ಯಾವಾಗಲೂ ಅಲ್ಲಿ ಬಿದ್ದಿದ್ದೇ ಇರುತ್ತೆ ಆ ರಸ್ತೆಯಲ್ಲಿ. ಆದರೆ ನಾನು ಸರ್ಕಾರಕ್ಕೆ ಹೇಳಿದಿಷ್ಟೇ, ಇಲ್ಲಿಯ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ ನೋಡಿ. ಈಗ ನಾವು ಓಟ್ ಹಾಕ್ತೇವೆ ಅವರಿಗೆ, ಓಟ್ ಹಾಕಿ ಗೆಲ್ಲಿಸ್ತೇವೆ. ಆದರೆ ಇವ್ರು ನಮ್ಗೇನು ಕೊಡ್ತಾರೆ? ಉದ್ಯೋಗ ಕೊಡ್ತಾರೆ? ಇಲ್ಲ. ನಾವಾಗಿಯೇ ಸಾಲ ಸೌಲಭ್ಯ ಮಾಡಿಕೊಂಡು ನಾವು ಒಂದು ವಾಹನವನ್ನು ಖರೀದಿ ಮಾಡಿ ಲಾರಿ ಆಗಲಿ ಟ್ಯಾಕ್ಸಿಯಲ್ಲಿ ತಗೊಳ್ತೇವೆ. ಆದರೆ ಈ ರಸ್ತೆ ಇವರು ಸರಿನಾರ ಮಾಡ್ಕೊಡ್ತಾರಾ? ಅದು ಇಲ್ಲ. ಇವತ್ತು ನೋಡಿ, ನಾನು ಈ ರಸ್ತೆ ಕಾಣಿಸ್ತಾ ಇದ್ದೇನೆ ಪಾಪ ವೀಕ್ಷಕರೇ, ಈ ರಸ್ತೆಯಲ್ಲಿ ಹೊಂಡಗಳು ಬಿದ್ದಿದೆ. ಮೊನ್ನೆ ಮೊನ್ನೆ ಒಂದು ಹೋರಾಟ ಕೂಡ ಆಯಿತು. ಲಾರಿ ಚಾಲಕರು ಅವರ ಯೂನಿಯನ್ನಿಂದ ಇವತ್ತು ಹೋರಾಟ ಕೂಡ ಮಾಡಿದ್ದಾರೆ. ವಿಭಿನ್ನ ರೀತಿಯ ಒಂದು ಹೋರಾಟ ಮಾಡಿದ್ರು ವೀಕ್ಷಕರೇ. ನೋಡಿ, ಒಂದು ಜಾನಪದ ಶೈಲಿಯಲ್ಲಿ ಹಾಡನ್ನು ಕೂಡ ಅವರು ತಯಾರು ಮಾಡಿದ್ರು ಅದೇ ಒಂದು ರಸ್ತೆಯಲ್ಲಿ ವೀಕ್ಷಕರೇ. ಮತ್ತು ಒಂದು ರಸ್ತೆಯಲ್ಲಿ ಆ ಚೆನ್ನಾಗಿ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆ ಹಾಡು ಕೂಡ ಚೆನ್ನಾಗಿ ಓಡ್ತಾ ಇದೆ ವೀಕ್ಷಕರೇ. ಅಂದರೆ ಈ ರಸ್ತೆ ವಿರುದ್ಧ ಒಂದು ಹಾಡು ಕೂಡ ಹೇಳಿದ್ದಾರೆ ವೀಕ್ಷಕರೇ. ಈ ರಾಜಕಾರಣಿಗಳು ಏನು ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಸ್ವಲ್ಪ ನೋಡಿ ಅಂತ ಹೇಳ್ಕೊಂಡು ಈ ವಿಭಿನ್ನ ರಸ್ತೆಯಲ್ಲಿ ಹೋರಾಟ ಮಾಡಿದರೆ ಭಾರಿ ಜನರಿಗೂ ಕೂಡ ಇಷ್ಟವಾಯಿತು ವೀಕ್ಷಕರೇ ಅದು. ಆದರೆ ನಾನು ಇಷ್ಟೇ ಹೇಳ್ತಾ ಇರೋದು ಇವತ್ತು, ಈ ಅಧಿಕಾರಿಗಳಾಗಲಿ ಈ ಜನಪ್ರತಿನಿಧಿಗಳಾಗಲಿ ಈ ರಸ್ತೆಯಲ್ಲಿ ಓಡ್ತಾರೋ ಅಥವಾ ಅವರು ಏನು ಮಾಡ್ತಾ ಇದ್ದಾರೆ? ಹಾಂ, ಈ ನ್ಯಾಷನಲ್ ಈ ನ್ಯಾಷನಲ್ ಹೈವೇದವರು, ಈ ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ಎಷ್ಟು ಬೈದರೂ ಕಡಿಮೆನೇ ವೀಕ್ಷಕರೇ. ಯಾಕಂದರೆ ಇವ್ರು ರಸ್ತೆ ಮಾಡ್ತಾರೆ, ವರ್ಷಕ್ಕೆ ಒಂದೇ ಸಲ ರಸ್ತೆ, ಅದು ಅದು ಕೂಡ ಎರಡರಿಂದ ಮೂರು ತಿಂಗಳ ಸರಿಯಾಗುತ್ತೆ ಹೊಸ್ತೆ, ಮತ್ತೆ ಅದೇ ರಾಗ ಅದೇ ಹಾಡು, ಮತ್ತೆ ಹೊಂಡ ಬೀಳ್ತದೆ ಆ ರಸ್ತೆಗೆ. ಆದರೆ ಯಾರು ಹೇಳಬೇಕು ವೀಕ್ಷಕರೇ? ಹೋರಾಟ ಮಾಡಿದ್ರಷ್ಟೇ ಇವ್ರಿಗೆ ಗೊತ್ತಾಗುತ್ತಾ ಈ ರಸ್ತೆ ರಿಪೇರಿ ಮಾಡಬೇಕಂತ? ಯಾಕೆ ನೀವು ಈಗ ನೋಡಿ ಪಾಪ ಒಂದೊಂದು ಟೈರ್ ತೊಗೊಳ್ತಾ ಇದ್ದೇವೆ ನಾವು, ಒಂದು ವಾಹನಕ್ಕೆ ಒಂದೊಂದು ಟೈರ್. ಆ ಟೈರ್ ಆ ರಸ್ತೆಯಲ್ಲಿ ಒಂದು ನಾಲ್ಕು ಸಲ ಹೋದ್ರೆ ಸಾಕು, ಆ ಟೈರೇ ಸತ್ಯಾನಾಶ ಆ ರಸ್ತೆಗೆ ಹೋಗೋದು. ಲಾರಿ ಆಗಲಿ, ಬಸ್ ಆಗಲಿ, ಪ್ರೈವೇಟ್ ಬಸ್ಸಸ್ ಆಗಲಿ, ಆ ಪಾಠಗಳಿರುತ್ತೆ ವೀಕ್ಷಕರೇ. ಆ ಪಾಠ ಕಟ್ಟಾಕೋ ಪಾಪ ಎಷ್ಟೋ ವಾಹನಗಳು ಅಲ್ಲೇ ನಿಂತಿರ್ತವೆ. ಅಂಥದ್ರಲ್ಲಿ ಈ ರಸ್ತೆ ಒಂದು ಸರಿ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಈ ಜನಪ್ರತಿನಿಧಿ ಅಧಿಕಾರಿಗಳು ಯಾಕಿರ್ತಾರೆ? ಈ ನೋಡಿ, ಆರ್ ಟಿ ಒ ಇಲಾಖೆದವರು ಟ್ಯಾಕ್ಸ್ ತುಂಬಲಿಲ್ಲ ಅಂದರೆ ಒಂದು ನೋಟಿಸ್ ಕೂಡ ಮನೆಗೆ ಕಳಿಸ್ತಾರೆ, ನೀವು ಇಷ್ಟನ್ನು ಟ್ಯಾಕ್ಸ್ ತುಂಬಬೇಕಂತ. ಪಾಪ ಆ ರಸ್ತೆಯಲ್ಲಿ ಓಡಾಡಬೇಕು ಅಥವಾ ಇವರು ಟ್ಯಾಕ್ಸ್ ತುಂಬಬೇಕು. ಖಡಕ್ಕಾಗಿ ಎಚ್ಚರಿಕೆ ಕೊಡ್ತಾ ಇದ್ದಾನೆ ಅಧಿಕಾರಿಗಳಿಗಾಗಲಿ ಜನಪ್ರತಿನಿಧಿಗಾಗಲಿ, ನೀವು ಏನು ತಿಂತೀರಾ, ನೀವು ಏನು ತಿಂತೀರಾ ಅಂತ ನಾನು ಕೇಳ್ತಾ ಇದ್ದೇನೆ. ಪಾಪ ಒಬ್ಬ ಲಾರಿ ಡ್ರೈವರ್ ಆಗಲಿ, ಒಬ್ಬ ಟ್ಯಾಕ್ಸಿ ಡ್ರೈವರ್ ಆಗಲಿ ತಮ್ಮ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕಾಗಿ ಆ ಒಂದು ವಾಹನನ ಚಲಾಯಿಸ್ತಾನೆ ಅವನು. ಆದರೆ ಆ ಪಾಪ ತಮ್ಮ ತಂದೆ ಬರ್ತಾನೋ ಇಲ್ಲೋ, ಆ ಪಪ್ಪ ಯಾವಾಗ ಬರ್ತಾರೆ, ಮಮ್ಮಿ ಪಪ್ಪ ಯಾವಾಗ ಬರ್ತಾರಂತ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ಈ ರಸ್ತೆಗಳು ಪಾಪ ಎಷ್ಟೋ ಹದಗೆಟ್ಕೊಂಡು ರಸ್ತೆ ವಾಹನದಲ್ಲಿ ವಾಹನ ಕೂಡ ಅದೇ ರಸ್ತೆಯಲ್ಲಿ ನಿಂತ್ಕೊಂಡು ಆ ಲಾರಿ ಡ್ರೈವರು ಪಾಪ ಅಲ್ಲೇ ಅವ್ರಿಗೆ ನಿದ್ದೆ ಇಲ್ಲ, ಆ ಹಾಳಾಗಿದ್ದ ಬಸ್ ಅಂದರೆ ಆ ಲಾರಿಗಳು ಆ ರಸ್ತೆಯಲ್ಲಿ ಪಾಟ ಕಟ್ಟಾಗಿ ಬ್ರೇಕ್ ಫೇಲ್ ಆಗಿ ಅಲ್ಲೇ ವಾಹನಗಳು ನಿಂತಿರೋದು ಎಷ್ಟೋ ನಾವು ಕಣ್ಣಾರೆ ಕಂಡಿದ್ದೇವೆ ವೀಕ್ಷಕರೇ. ಯಾಕಂದ್ರೆ ರಸ್ತೆ ಸರಿ ಇಲ್ಲದೆ ಹೊಂಡದಲ್ಲಿ ಬಿತ್ಕೊಂಡು ಪಾಟ ಕಟ್ಟಾಗಿರ್ತದೆ, ಬ್ರೇಕ್ ಫೇಲ್ ಆಗಿರ್ತದೆ, ಮತ್ತು ಯಾವುದೋ ಇಂಜಿನಿಗೇನೋ ಆಗಿರ್ತದೆ. ಅಂಥದ್ರಲ್ಲಿ ಪಾಪ ಲಾರಿ ಡ್ರೈವರ್ ಅಲ್ಲೇ ಇತ್ಕೊಂಡು ಪಾಪ ಊಟ ಇಲ್ಲ, ಸ್ಥಾನ ಇಲ್ಲ, ಏನಿಲ್ಲ, ಮೂರ್ನಾಲ್ಕು ಮೂರ್ನಾಲ್ಕು ದಿವಸ ಅಲ್ಲೇ ಇಟ್ಕೊಂಡು ಯಾರೋ ಮೆಕ್ಯಾನಿಕಲ್ ಮತ್ತು ಬರಬೇಕು, ಆ ವಾಹನನ ಅವರ ಲಾರಿಯನ್ನು ಸರಿ ಮಾಡಬೇಕು ಅಂಥ ಪರಿಸ್ಥಿತಿ ಇರ್ತದೆ. ಪಾಪ ಅವ್ರ ಮಕ್ಕಳನ್ನು ನೋಡಬೇಕು, ಅವರ ಫ್ಯಾಮಿಲಿಯನ್ನು ಅವನು ನೋಡಬೇಕು. ಆ ಆ ನೋ ಲಾರಿ ಡ್ರೈವರಿಗೆ ಮತ್ತು ಪಾಪ ಆ ಟ್ಯಾಕ್ಸಿ ಡ್ರೈವರ್ ಯಾವುದೇ ಒಬ್ಬ ಚಾಲಕನಾಗಲಿ ಯಾವ ಡ್ರೈವರ್ ಆಗಲಿ ಅವರ ಕಷ್ಟ ನೋಡಲಿಕ್ಕೆ ಪಾಪ ಭಾರಿ ಕಷ್ಟ ಆಗುತ್ತೆ ವೀಕ್ಷಕರೇ. ಅವ್ರ ಕಷ್ಟ ನೋಡೋದಲ್ಲ. ಅಂಥದ್ರಲ್ಲಿ ಇವರು ರಸ್ತೆ ಸರಿ ಮಾಡೋದಿಲ್ಲ ಅಂದರೆ ಯಾರು ಇವರು ಜನಪ್ರತಿನಿಧಿಗಳು, ಅಧಿಕಾರಿಗಳು, ಇವರಿಗೆ ಒಂದು ಕಣ್ಣು ಕೂಡ ಕಾಣಲ್ಲ. ಈ ಲಾರಿ ಡ್ರೈವರ್ದು ಪಾಪ ಒಂದು ಸಮಸ್ಯೆಗೆ ಇವ್ರ ಕಣ್ಣಿಗೆ ಕಾಣಲ್ಲ. ನೋಡಿ, ನಾನು ಕಾಣಿಸ್ತಾ ಇದ್ದೀನಿ, ಇನ್ನೊಮ್ಮೆ ಕಾಣಿಸ್ತಾ ಇದ್ದೇನೆ ನೋಡಿ ವೀಕ್ಷಕರೇ. ಅವ್ರು ಎಷ್ಟು ವಿಭಿನ್ನವಾಗಿ ಹೋರಾಟ ಮಾಡಿದ್ದಾರೆ, ಎಷ್ಟು ವಿಭಿನ್ನವಾಗಿ ಶೈಲಿಯಲ್ಲಿ ಹೋರಾಟ ಮಾಡಿದ್ರು ಮೊನ್ನೆ ಮೊನ್ನೆ ನೋಡಿದ್ರು. ಮತ್ತು ಆ್ಯಂಬುಲೆನ್ಸ್ ಕೂಡ ತಂದರು, ಅಲ್ಲೇ ಕೂಡ ಹೆರಿಗೆ ಅಂದರೆ ಆ್ಯಂಬುಲೆನ್ಸ್ ಅಲ್ಲಿ ವಾಹನ ಕೂಡ ನಿಂತರು ಕೂಡ ಕೆಟ್ಟಾಗಿ ಪಾಪ ಯಾರೇ ಒಬ್ಬ ಮಹಿಳೆ, ಗರ್ಭಿಣಿ ಮಹಿಳೆ ಕೂಡ ಆ ಒಂದು ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ. ಒಬ್ಬ ರೋಗಿಗೂ ಕೂಡ ಒಂದು ಯಾವುದೇ ಒಂದು ಆಸ್ಪತ್ರೆಗೆ ಸಾಗು ಸಾಗಬೇಕಾದ್ರೂ ಕೂಡ ಆ ರಸ್ತೆಯಲ್ಲಿ ಸಾಗಲಿಕ್ಕೆ ಆಗೋದಿಲ್ಲ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತಕ್ಷಣ ಕ್ರಮ ಕೊಟ್ಕೊಂಡು ಈ ಒಂದೇ ವರ್ಷದ ರಸ್ತೆ ಅಲ್ಲ, ಸುಮಾರು ಒಂದು ಐದು ವರ್ಷ ತನಕ ಒಂದು ಒಳ್ಳೆಯದಾದ ರಸ್ತೆಯಲ್ಲಿ ಮಾಡಬೇಕು. ಯಾಕಂದ್ರೆ ಮಳೆಗಾಲದಲ್ಲಿ ಮತ್ತೆ ಹೋಗುತ್ತೆ ವೀಕ್ಷಕರೇ. ಅಲ್ಲಿ ಜನಪ್ರತಿನಿಧಿಗಳು ಕೂಡ ಏನು ಮಾಡ್ತಾ ಇದ್ದಾರೆ, ಪಂಚಾಯತಿ ಅಧ್ಯಕ್ಷರಾಗಲಿ ಸದಸ್ಯರು ಏನು ಮಾಡ್ತಾ ಇದ್ದಾರೆ ಆ ರಸ್ತೆಯಲ್ಲಿ ಅಂದ್ರೆ ಬಾಳೆಗುಳಿ ಪಂಚಾಯತಿ ಅಧ್ಯಕ್ಷ, ಸುಂಸಾಳು, ಡೋಂಗ್ರಿ, ಆ ಎಲ್ಲ ಯಲ್ಲಾಪುರ, ಅರ್ಬೆಲ್ ಘಟ್ಟದಲ್ಲಿ ಅಂತೂ ರಸ್ತೆ ನೋಡೋದಲ್ಲ ವೀಕ್ಷಕರೇ. ಅಯ್ಯೋ ದೇವರೇ, ಆ ರಸ್ತೆಗೆ ನೀವು ಅರ್ಬೆಲ್ ಘಟ್ಟಿಗೆ ರಸ್ತೆಗೆ ಹೋದ್ರೆ ಅಷ್ಟೇ ವೀಕ್ಷಕರೇ. ಈ ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಪ್ರತಿಭಟನೆ ಆಯ್ತು. ಈಗ ಪ್ರತಿಭಟನೆ ಆದ್ಮೇಲೆ ಸರ್ಕಾರ ಒಂದು ಒಂದು ಇಷ್ಟು ಕೋಟಿ ಅಂದ್ರೆ ಇಪ್ಪತ್ತೈದು ಕೋಟಿ ಮೂವತ್ತೈದು ಕೋಟಿ ಬಿಡುಗಡೆ ಆಗುತ್ತೆ. ಈ ಬಿಡುಗಡೆ ಆದ ಹಣದಲ್ಲಿ ಈ ಜನಪ್ರತಿನಿಧಿಗಳೇ ಜನಪ್ರತಿನಿಧಿಗಳಿಗೆ ನಲ್ವತ್ತು ಪರ್ಸೆಂಟು, ಈ ಅಧಿಕಾರಿಗಳಿಗೆ ಒಂದು ಹತ್ತು ಪರ್ಸೆಂಟು. ಈ ಕಾಮಗಾರಿ ತಗೊಂಡಿದ್ದಂತಹ ಟೆಂಡರು ಖಾಲಿ ನಲ್ವತ್ತು ಪ ನಲ್ವತ್ತು ಪರ್ಸೆಂಟಿಂದ ಅವನು ಕೆಲಸ ಮಾಡಬೇಕು, ಕಾಮಗಾರಿ ಮಾಡಬೇಕು. ಪಾಪ ಆ ಕಾಮಗಾರಿ ಟೆಂಡರನ್ನು ತಗೊಂಡಂತಹ ಒಬ್ಬ ವ್ಯಕ್ತಿ ಅವನು ಯಾವ ರೀತಿ ಕೆಲಸ ಮಾಡಬೇಕು ವೀಕ್ಷಕರೇ ಹೇಳಿ? ಈ ಜನಪ್ರತಿನಿಧಿಗಳಿಗೆ ಮತ್ತೆ ಈ ಅಧಿಕಾರಿಗಳ ಹೊಟ್ಟೆನ ತುಂಬಿಸ್ಬೇಕಾಗತ್ತೆ ಅವನು, ಈ ಟೆಂಡರ್ ತಗೊಂಡವನು. ಅದಕ್ಕಾಗಿ ವೀಕ್ಷಕರೇ, ನಾವು ಏನ್ ಮಾಡಬೇಕು, ಆ ರಸ್ತೆಯಲ್ಲಿ ಇದ್ದಂಥ ಪಂಚಾಯತಿ ಸದಸ್ಯರು ಮತ್ತೆ ಅಲ್ಲಿಯ ಜನಪ್ರತಿನಿಧಿಗಳು ನಿಂತ್ಕೊಂಡು ಎಷ್ಟು ಜಲ್ಲಿ ಹಾಕಿದ್ದಾರೆ, ಎಷ್ಟು ಡಾಂಬರ ಡಾಂಬರೀಕರಣ ಡಾಂಬರ್ಗಳನ್ನು ಹಾಕಿದ್ದಾರೆ ಅಂತ ಹೇಳ್ಕೊಂಡು ಆರ್ ಟಿ ಅಂತ ತಕ್ ತೆಗೆಸ್ಕೊಂಡು ಈ ಕಾಮಗಾರಿ ಎಲ್ಲಿ ಮಾಡ್ತಾ ಇದ್ದಾರ ಆ ಟೆಂಡರ್ದಾರ ಅಲ್ಲಿ ನಿಂತ್ಕೊಂಡು ಕೆಲಸ ಮಾಡಿದ್ರಷ್ಟೇ ಈ ರಸ್ತೆ ಮತ್ತೆ ಸುಧಾರಣೆ ಆಗತ್ತೆ ವೀಕ್ಷಕರೇ. ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೂ ಖಡಕ್ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಿಗೆ ಈ ರಸ್ತೆ ಸರಿಯಾಗಬೇಕು. ಮತ್ತೆ ಈ ಲಾರಿ ಚಾಲಕರು ಏನು ಲಾರಿ ಚಾಲಕರ ಯೂನಿಯನ್ ಏನು ಹೋರಾಟ ಮಾಡಿದ್ದಾರೆ, ನಮ್ಮ R N twenty four voice ಕಾರವಾರದಿಂದ ನಮ್ಮ ಬೆಂಬಲ ಕೂಡ ಅವ್ರಿಗೆ ಇರುತ್ತೆ ವೀಕ್ಷಕರೇ. ಯಾಕಂದ್ರೆ ಈ ಹೋರಾಟಕ್ಕೆ ಪ್ರತಿಫಲ ಈ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿ ನೀಡಲೇಬೇಕು ವೀಕ್ಷಕರೇ. Thank you very much.
Hubli Ankola ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ, ಹೊಂಡ ಬಿತ್ತಲ್ಲೋ ಅಣ್ಣ ಹೊಂಡ ಬಿತ್ತಲ್ಲೋ, ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ, ಹೆಣ ಬಿತ್ತಲ್ಲೋ ಅಣ್ಣ, ಹೆಣ ಬಿತ್ತಲ್ಲೋ, ಬೇಜವಾಬ್ದಾರಿ ಅಧಿಕಾರಿಯಿಂದ ಹೆಣ ಬಿತ್ತಲ್ಲೋ, ಹೆಣ ಬಿತ್ತಲ್ಲೋ ಅಣ್ಣ, ಹೆಣ ಬಿತ್ತಲ್ಲೋ, ಬೇಜವಾಬ್ದಾರಿ ಅಧಿಕಾರಿಯಿಂದ ಹೆಣ ಬಿತ್ತಲ್ಲೋ. ಉಸ್ತುವಾರಿ ಇದ್ದವರೆಲ್ಲ ಸುಸ್ತಾಗಿದ್ರಲ್ಲ, ಮಂತ್ರಿ ಆದವರೆಲ್ಲ ಎಮ್ಮೆ ಕಾಯ್ಲಿಕ್ಕೆ ಹೋದ್ರಲ್ಲ.
ಮಂತ್ರಿ ಆದ್ರಲ್ಲ, ಮಂತ್ರಿ ಮಂತ್ರಿ ಆದ್ರು,
ಉಸ್ತುವಾರಿ ಇದ್ದವರೆಲ್ಲ ಸುಸ್ತಾಗಿದ್ರಲ್ಲ, ಮಂತ್ರಿ ಆದವರೆಲ್ಲ ಎಮ್ಮೆ ಕಾಯ್ಲಿಕ್ಕೆ ಹೋದ್ರಲ್ಲ.
ಮಂತ್ರಿ ಆದ್ರು.
ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ರಲ್ಲ, ಜಿಲ್ಲಾಧಿಕಾರಿಗಳು ಕಣ್ಣು ಮುಚ್ಚಿ ಕುಂತ್ರಲ್ಲ, ಜೀವದ ಮೇಲೆ ಗೊತ್ತಿಲ್ದವರು ಕುರುಡಾಗ್ಬಿಟ್ರಲ್ಲ, ಜೀವದ ಮೇಲೆ ಗೊತ್ತಿಲ್ದವರು ಕುರುಡಾಗ್ಬಿಟ್ರಲ್ಲ.
ಅವರು ಎ ಸಿ ರೂಮಲ್ಲಿ ಹೊಡಿತಾರೆ, ಚಾ ತಿಂಡಿ ಊಟ. ಇದು ಬಿಸಿ ರೂಮ್ ಯಾರಿಗೆ ಬೇಕು? ಬಿಸಿ ರೂಮ್ ಯಾರಿಗೆ ಬೇಕು?
ಹೊಂಡ ಬಿತ್ತಲ್ಲೋ ಅಣ್ಣ, ಹೊಂಡ ಬಿತ್ತಲ್ಲೋ, ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ ಅಣ್ಣ, ಹೊಂಡ ಬಿತ್ತಲ್ಲೋ ಅಣ್ಣ, ಹೊಂಡ ಬಿತ್ತಲ್ಲೋ, ಹುಬ್ಳಿ ಅಂಕೋಲ ರಸ್ತೆಯಲ್ಲಿ ಹೊಂಡ ಬಿತ್ತಲ್ಲೋ. ಶಾಲೆ ಕಾಲೇಜ್ ಮಕ್ಕಳು ಧೂಳಲ್ಲಿ ಹೋಗೋ ಹಾಗಿಲ್ಲ, ಹೋದರವರು ವಾಪಸ್ ಬರೋ ಗ್ಯಾರಂಟಿ ಇಲ್ಲ. ಶಾಲೆ ಕಾಲೇಜ್ ಮಕ್ಕಳು ಅವರು ಹೋಗೋ ಹಾಗಿಲ್ಲ, ಹೋದರವರು ವಾಪಸ್ ಬರೋ ಗ್ಯಾರಂಟಿ ಇಲ್ಲ. ಗರ್ಭಿಣಿ ತಾಯಿ ಆಸ್ಪತ್ರೆ ಸೇರೋ ಹಾಗಿಲ್ಲ, ಗರ್ಭಿಣಿ ತಾಯಿ ಆಸ್ಪತ್ರೆ ಸೇರೋ ಹಾಗಿಲ್ಲ, ರೋಡಿನ ಮಧ್ಯೆ ಹೆರಿಗೆ ಆಗುತ್ತಾರಲ್ಲ, ರೋಡಿನಲ್ಲಿ ಹೆರಿಗೆ ಆಗುತ್ತಾರಲ್ಲ.